Welcome back to Maitri's Cooking and Creations. ನೋಡಿ, ನಾನಿವತ್ತು ಹಲಸಿನಕಾಯಿಯಿಂದ ಪರೋಟವನ್ನು ಮಾಡಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು. ಈ ತರಹ ಪರೋಟವನ್ನು ಮಾಡಿದರೆ ನೀವು ಆಲೂ ಪರೋಟವನ್ನು ಕೂಡ ಮರ್ತು ಬಿಡ್ತೀರ, ಅಷ್ಟು ಚೆನ್ನಾಗಾಗತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಆಗಿದೆ ಅಂತ ನೀವೇನೇ ನೋಡಬಹುದು. ತುಂಬ ಈಸಿಯಾಗಿ ಮಾಡ್ಬೋದು. ನಾವು ಏನಾದರೂ ಹಲಸಿನಕಾಯಿನ ಕಟ್ ಮಾಡ್ತೀವಲ್ವ ಅಡುಗೆ ಮಾಡೋದಕ್ಕೆ ಅಂತ, ಅಥವಾ ಹಲಸಿನಕಾಯಿ ಚಿಪ್ಸ್ ಮಾಡ್ತೀವಿ. ಇವಾಗ ಹಲಸಿನಕಾಯಿ ಸೀಸನ್ನಲ್ಲಿ ಹಲಸಿನಕಾಯಿ ಇದ್ದೇ ಇರುತ್ತೆ. ಹಲಸಿನಕಾಯಿನ ಕಟ್ ಮಾಡಿದಾಗ ನಾವು ಈ ಥರ ಪರೋಟವನ್ನು ಕೂಡ ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಾಗತ್ತೆ, ಸಾಫ್ಟಾಗಿ ಕೂಡ ಆಗಿದೆ ಅಂತ ಹೇಳಿದೆ. ನಾನು ಇದಕ್ಕೆ ಮೈದಾವನ್ನು ಕೂಡ ಯೂಸ್ ಮಾಡಿಲ್ಲ, ಗೋಧಿ ಹಿಟ್ಟನ್ನು ಯೂಸ್ ಮಾಡಿ ಮಾಡಿರುವಂಥ ಪರೋಟ ಇದು. ಇದಕ್ಕೆ ನಾನು ಮಸಾಲೆ ಎಲ್ಲ ಹಾಕಿರೋದ್ರಿಂದ ಸೈಡಿಗೆ ಏನು ಬೇಕು ಅಂತ ಏನೂ ಇರಲ್ಲ, ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ತಿನ್ಬೋದು. ನಾನು ಇದಕ್ಕೆ ಮತ್ತು ಅದು ಬೇಯಿಸೋ ಹೊತ್ತಿಗೆ ನಾನು ಮತ್ತೆ ಏನನ್ನು ಹಾಕಿಲ್ಲ, ಎಣ್ಣೆ ಬೆಣ್ಣೆ ತುಪ್ಪ ಏನನ್ನು ಹಾಕ್ದೇನೆ ಬೇಯಿಸಿದ್ದೀನಿ. ಆದರೂ ಕೂಡ ನೋಡಿ ಸಾಫ್ಟಾಗಿ ಇದೆ ಅಂತ, ಎಷ್ಟು ಚೆನ್ನಾಗಿದೆ ಅಂತ ನೀವೇನೇ ನೋಡ್ಬೋದು. ಖಂಡಿತ ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಈ ಈ ಪರೋಟವನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ತೀನಿ ಇವಾಗ, ಬನ್ನಿ ಫ್ರೆಂಡ್ಸ್.
ನಾವು ಮೊದಲಿಗೆ ನಮ್ಮ ತೋಟಕ್ಕೆ ಹೋಗಿ ಹಲಸಿನಕಾಯಿನ ಕೊಯ್ಕೊಂಡು ಬಂದ್ಕೊಳ್ಳೋಣ ಅಲ್ವಾ? ಯಾಕೆಂದರೆ ಪರೋಟ ಮಾಡಬೇಕು ಅಂದರೆ ಹಲಸಿನಕಾಯಿ ಬೇಕಲ್ವ ಇವಾಗ ನಮಗೆ. ನೋಡಿ, ಚೆನ್ನಾಗಿ ಬಲ್ತಿರುವಂಥ ಹಲಸಿನಕಾಯಿನ ಆರಿಸ್ಕೊಂಡು ಬಲಿತಿರುವಂಥ ಹಲಸಿನಕಾಯಿನ ತೊಗೊಂಡು ಬರೋಣ. ಯಾಕೆಂದರೆ ಎಳೆದಾದಂಥ ಹಲಸಿನಕಾಯಿ ಆದರೆ ಚೆನ್ನಾಗಿ ಬೇಯೋದಿಲ್ಲ. ಹಲಸಿನಕಾಯಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದಿರಬೇಕು ಪರೋಟ ಮಾಡೋದಕ್ಕೆ. ಅದಕ್ಕೋಸ್ಕರ ಜಾಸ್ತಿ ಬೆಳೆದಿರುವಂಥ ಹಲಸಿನಕಾಯಿನೇ ಆರಿಸ್ಕೊಂಡು ತೊಗೊಂಡು ಬರೋಣ. ನೋಡಿ, ಈ ವರ್ಷ ತುಂಬ ಚೆನ್ನಾಗಿ ಹಲಸಿನಕಾಯಿ ಬಂದಿದೆ. ಆದರೆ ಇವಾಗ ಮಳೆ ಸ್ಟಾರ್ಟ್ ಆಗಿಬಿಡ್ತಾ ಇದೆ. ಅದಕ್ಕೋಸ್ಕರ ಇವಾಗ ಹಲಸಿನಕಾಯಿಯಿಂದ ಹಪ್ಪಳ ಎಲ್ಲ ಮಾಡೋದಕ್ಕೆ ಆಗಲ್ಲ ಅಂತ ಅನ್ನಿಸ್ತಿದೆ. ಬನ್ನಿ, ಇವಾಗ ಈ ಹಲಸಿನಕಾಯಿಯನ್ನು ಕಟ್ ಮಾಡಿಕೊಂಡು ಹಲಸಿನಕಾಯಿಯನ್ನು ಸೊಳೆಗಳನ್ನೆಲ್ಲ ಬಿಡಿಸ್ಕೋಬೇಕಾಗತ್ತೆ. ಸೊಳೆಗಳನ್ನೆಲ್ಲ ಬಿಡಿಸ್ಕೊಂಡು ನಂತರ ಹಲಸಿನಕಾಯಿನ ಕಟ್ ಮಾಡಿ ಬೇಯಿಸ್ಕೊಳ್ಬೇಕಾಗತ್ತೆ. ನಾನು ಎರಡು ಮೂರು ಹಲಸಿನಕಾಯಿನಲ್ಲಿ ಕೊಯ್ಕೊಳ್ತಾ ಇದ್ದೀನಿ ನಮ್ಮ ತೋಟದಲ್ಲಿ ಇರುವಂತಹ ಗಿಡದಿಂದ. ನೋಡಿ, ಇವಾಗ ನಾನು ಹಲಸಿನಕಾಯಿಯನ್ನು ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ನಾನು ಇವಾಗ ಸೊಳೆಗಳನ್ನೆಲ್ಲ ಬಿಡಿಸ್ಕೊಳ್ತೀನಿ. ನಂತರ ಇದನ್ನು ಕಟ್ ಮಾಡಿ ತುಂಬ ಚೆನ್ನಾಗಿ ಬೇಯೋ ಥರ ಬೇಯಿಸ್ಕೊಳ್ಬೇಕು. ನಂತರ ನಾನಿಲ್ಲಿ ಎರಡು ಕಪ್ನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡು ಅದಕ್ಕೆ ಒಂದು ಚಮಚದಷ್ಟು ಓಂಕಾಳು ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನಂತರ ನಾನು ಇದಕ್ಕೆ ನಿನ್ನೆ ನಾನು ಸ್ವಲ್ಪ ಪನ್ನೀರ್ ಮಾಡಿದ್ದೆ. ಪನ್ನೀರ್ ಮಾಡಿರುವಂತಹ ನೀರನ್ನು ಹಾಗೆ ಇಟ್ಕೊಂಡಿದ್ದೆ. ಪನ್ನೀರ್ ಮಾಡಿದಾಗ ನಾವು ಆ ನೀರನ್ನು ಇಟ್ಕೊಂಡು ಚಪಾತಿ ಪರೋಟ ಹಿಟ್ಟೆಲ್ಲ ಕಲಸೋ ಹೊತ್ತಿಗೆ ಹಾಕಿ ಕಲಸಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಯಾವಾಗಲೂ ನೀವು ಮನೆಯಲ್ಲಿ ಪನ್ನೀರ್ ಮಾಡಿದರೆ ಆ ನೀರನ್ನು ವೇಸ್ಟ್ ಮಾಡಬೇಡಿ. ಈ ತರಹ ಚಪಾತಿ ಪರೋಟ ಎಲ್ಲ ಮಾಡಿದಾಗ ಹಿಟ್ಟನ್ನು ಕಲಸೋದಕ್ಕೆ ಉಪಯೋಗಿಸಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಇದು ಇಲ್ಲ ಅಂತಂದರೆ ನೀವು ಬೇಕಿದ್ದರೆ ಒಂದು ಚಮಚದಷ್ಟು ಮೊಸರು ಮತ್ತು ಸ್ವಲ್ಪ ಬಿಸಿ ಹಾಲನ್ನು ಕೂಡ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೋದು. ಹಿಟ್ಟನ್ನು ಕಲಸಿ ಒಂದು ಇಪ್ಪತ್ತು ನಿಮಿಷ ಇಟ್ಕೋತೀನಿ. ಇವಾಗ ನಾನಿಲ್ಲಿ ಹಲಸಿನಕಾಯಿನ ಕೂಡ ಬೇಯಿಸಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಸಾಫ್ಟಾಗಿ ಬೆಂದಿರಬೇಕು. ತುಂಬ ನೀರನ್ನು ಹಾಕಿ ಬೇಯಿಸಬೇಕು ಅಂತಿಲ್ಲ, ಸ್ವಲ್ಪ ನೀರನ್ನು ಹಾಕಿ ಕುಕ್ಕರಲ್ಲಿ ಸಾಫ್ಟಾಗಿ ಬೇಯಿಸ್ಕೊಳ್ಬೇಕು.
ಇವಾಗ ನಾನು ಬಾಣಲೆಯಲ್ಲಿ ಒಗ್ಗರಣೆಯನ್ನು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಜಾಸ್ತಿ ಮಸಾಲೆಯನ್ನು ಹಾಕಿಲ್ಲ. ನಿಮಗೇನಾದರೂ ಇಷ್ಟ ಇದ್ದರೆ ಚಾಟ್ ಮಸಾಲ ಮತ್ತು ಸ್ವಲ್ಪ ಜೀರಿಗೆ ಪುಡಿ, ಧನಿಯಾ ಪುಡಿ ಎಲ್ಲವನ್ನು ಹಾಕ್ಕೋಬೋದು. ಹಾಗೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಖಾರಕ್ಕೆ ನಾನಿಲ್ಲಿ ಗಾಂಧಾರಿ ಮೆಣಸಿನ ಪುಡಿ ಅಂದರೆ ಸೂಜಿ ಮೆಣಸಿನ ಪುಡಿಯನ್ನು ಹಾಕಿದ್ದೀನಿ. ಬೇಕಿದ್ದರೆ ಹಸಿ ಮೆಣಸಿನ ಪೇಸ್ಟನ್ನು ಅಥವಾ ಕೆಂಪು ಮೆಣಸಿನ ಪುಡಿಯನ್ನು ಕೂಡ ಹಾಕ್ಕೋಬೋದು. ಹಲಸಿನಕಾಯಿದು ಅಂದರೆ ಸ್ವಲ್ಪ ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ. ಇವಾಗ ನಾನು ಬೆಂದಿರುವಂಥ ಹಲಸಿನಕಾಯಿನ ಕೂಡ ಹಾಕಿ ಚೆನ್ನಾಗಿ ನಾನು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಮ್ಯಾಶ್ ಮಾಡಿ ಇದು ಒಂಥರ ಮುದ್ದೆ ಥರ ಆಗೋ ಥರ ನಾವು ಮಾಡಬೇಕಾಗತ್ತೆ. ಯಾಕೆಂದರೆ ಇದು ನಾವು ಹಿಟ್ಟಿನ ಒಳಗಡೆ ಫಿಲ್ ಮಾಡಿ ಲಟ್ಟಿಸೋದ್ರಿಂದ ತುಂಬ ಸಾಫ್ಟಾಗಿ ಚೆನ್ನಾಗಿ ಮ್ಯಾಶ್ ಆಗಿ ಉಂಡೆ ತರಹ ಆದರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಉಂಡೆ ತರಹ ಅದಕ್ಕೆ ನಾನಿಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಖಾರನೂ ಜಾಸ್ತಿ ಹಾಕಿ ಮಾಡೋದ್ರಿಂದ ಪರೋಟ ತುಂಬ ಚೆನ್ನಾಗಿ ಬರುತ್ತೆ. ಹಲಸಿನಕಾಯಿಗೆ ಯಾವಾಗಲೂ ಖಾರ ಜಾಸ್ತಿ ಹಿಡಿಸುತ್ತೆ. ಇವಾಗ ನೋಡಿ, ಒಂದು ಇಪ್ಪತ್ತು ನಿಮಿಷ ಆದ ನಂತರ ಹಿಟ್ಟು ಕೂಡ ತುಂಬಾ ಸಾಫ್ಟಾಗಿ ಬಂದಿತ್ತು. ಹಿಟ್ಟನ್ನು ನಾನು ಮೊದಲು ಉಂಡೆಗಳನ್ನು ಮಾಡಿಕೊಂಡೆ. ನಂತರ ಇದರೊಳಗಡೆ ನಾನು ಮಿಶ್ರಣವನ್ನು ಫಿಲ್ ಮಾಡಿ ಲಟ್ಸ್ಕೋತೀನಿ. ಎಷ್ಟು ತೆಳ್ಳಗೆ ಬೇಕಾದರೂ ನಾವು ಇದನ್ನು ಲಟ್ಸ್ಕೋಬೋದು. ತುಂಬ ಸಾಫ್ಟಾಗಿ ಪದರ ಪದರವಾಗಿ ಆಗುತ್ತೆ. ನೋಡಿ, ನಾನು ಇದನ್ನು ಇವಾಗ ಹಿಟ್ಟನ್ನು ಈ ತರಹ ಮಾಡಿಕೊಂಡೆ. ಮಾಡಿಕೊಂಡು ಇದ್ರ ಒಳಗಡೆ ನಾನು ಹೂರಣವನ್ನು ಮಾಡ್ಕೊಂಡಿದ್ದೀವಲ್ಲ ಹಲಸಿನಕಾಯಿದು, ಅದನ್ನು ಹಾಕ್ಕೋತಾ ಇದ್ದೀನಿ. ನಾನು ಜಾಸ್ತಿ ಸ್ಟಫಿಂಗ್ಗೆ ಹಾಕ್ಕೋತಾ ಇದ್ದೀನಿ, ಯಾಕೆಂದರೆ ಹಲಸಿನಕಾಯಿಯ ರುಚಿ ನಮಗೆ ಬಾಯಿಗೆ ಸಿಗಬೇಕಲ್ಲ, ಪ್ರತಿಯೊಂದು ಬೈಟಲ್ಲೂ ಸಿಗಬೇಕು. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಫಿಲ್ಲಿಂಗನ್ನೇ ಹಾಕಬೇಕು. ಜಾಸ್ತಿ ಫಿಲ್ಲಿಂಗ್ ಹಾಕಿದ್ದೀವಿ ಅಂತ ಇದು ಆಮೇಲೆ ನಮಗೆ ಕಷ್ಟ ಆಗುತ್ತೋ ಮಾಡೋದಕ್ಕೆ ಆಗುತ್ತೋ ಇಲ್ಲ ಅಂತ ಅನ್ಕೋಬೇಡಿ, ಏನೂ ಆಗಲ್ಲ. ಯಾಕೆಂದರೆ ಇದು ಸಾಫ್ಟಾಗಿರುತ್ತಲ್ವ, ಎಷ್ಟು ತೆಳ್ಳಗೆ ಬೇಕಾದ್ರೂ ನಾವು ಲಟ್ಟಿಸ್ಕೊಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ಲಟ್ಟಿಸೋ ಹೊತ್ತಿಗೂ ಏನೂ ಕಷ್ಟ ಆಗಲ್ಲ. ಅದಕ್ಕೋಸ್ಕರ ನೀವು ಎಷ್ಟೇ ಫಿಲ್ಲಿಂಗ್ ಹಾಕಿದ್ರೂ ತೊಂದರೆ ಇಲ್ಲ. ನೋಡಿ, ನಾನು ಎಷ್ಟೊಂದು ಫಿಲ್ಲಿಂಗ್ ಹಾಕಿದ್ದೆ ಅಂತ ನೀವೇ ನೋಡ್ತಾ ಇದ್ದೀರಲ್ವ. ಈ ಥರ ಮಾಡಿ ನಾನು ಎಲ್ಲವನ್ನು ಹಿಟ್ಟನ್ನು ರೆಡಿ ಮಾಡಿಕೊಂಡೆ. ನಂತರ ನೋಡಿ, ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ನಾನು ಇದನ್ನು ಲಟ್ಟಿಸ್ಕೋತೀನಿ. ನಾನು ಇವತ್ತು ಈ ಪರೋಟವನ್ನು ಬೇಯಿಸೋ ಹೊತ್ತಿಗೆ ಎಣ್ಣೆ, ತುಪ್ಪ ಏನನ್ನು ಹಾಕದೇ ಹಾಗೇ ನಾನು ಬೇಯಿಸಿದ್ದೀನಿ. ಆದರೂ ಕೂಡ ಇಷ್ಟು ಸಾಫ್ಟಾಗಿ ಬಂದಿತ್ತು ಪರೋಟ. ಮತ್ತು ನಾನು ಬೆಳಗ್ಗೆ ಮಾಡಿರೋದು ಮಧ್ಯಾಹ್ನ ತನಕ ಇದ್ರೂ ಕೂಡ ತುಂಬ ಸಾಫ್ಟಾಗಿ ಆಗಿತ್ತು. ಅದಕ್ಕೋಸ್ಕರ ನೀವು ಕೂಡ ಈ ತರಹ ಪರೋಟವನ್ನು ಮಾಡಿ, ಸಾಫ್ಟಾಗಿಯೂ ಕೂಡ ಬರುತ್ತೆ ಮತ್ತು ತುಂಬ ರುಚಿಕರವಾಗಿ ಕೂಡ ಇರುತ್ತೆ. ಹಲಸಿನಕಾಯಿ ಸೀಸನ್ನಲ್ಲಿ ನಾವು ಈ ಥರ ಹಲಸಿನಕಾಯಿ ಅಡುಗೆಗಳನ್ನು ಮಾಡ್ಕೊಂಡು ತಿನ್ನೋದಕ್ಕೆ ತುಂಬ ಖುಷಿ ಆಗುತ್ತೆ ಅಲ್ವ ನಮಗೂ. ಅದಕ್ಕೋಸ್ಕರ ನೀವು ಕೂಡ ಮಾಡಿ ನೋಡಿ. ನಿಮಗೂ ಕೂಡ ಈ ತರಹ ಮ ಸಾಂಪ್ರದಾಯಿಕ ಅಡುಗೆ ಅಂದರೆ ಮಲೆನಾಡಿನಲ್ಲಿ ಸಿಗುವಂತಹ ತರಕಾರಿಗಳಿಂದ ಮಾಡುವಂತಹ ಸಾಂಪ್ರದಾಯಿಕ ಅಡುಗೆಗಳೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ನಲ್ಲಿ ಹಲವಾರು ಈ ತರಹ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ, ಅದನ್ನೆಲ್ಲವನ್ನು ನೀವು ಕೂಡ ನೋಡಿ ಮತ್ತು ಮಾಡಿ ನೋಡಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ನೋಡಿ, ಎಷ್ಟು ಸಾಫ್ಟಾಗಿದೆ ಅಲ್ವಾ. ಖಂಡಿತ ಮಾಡಿ ಯಾವ ರೀತಿ ಬಂತು ಅಂತ ಕಾಮೆಂಟಲ್ಲಿ ಹೇಳೋದಕ್ಕೆ ಮರಿಬೇಡಿ. ನೋಡಿ, ಈ ಥರ ಬಂದಿರುವಂಥ ಈ ಪರೋಟವನ್ನು ಬೆಣ್ಣೆ ಹಾಕ್ಕೊಂಡು ತಿನ್ಬೋದು. Bye bye friends.